ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೋತಿಯನಿಗೆ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಮೊದಲನೇ ವಚನ ಮತ್ತು ಎರಡನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ವೃದ್ಧನನ್ನು ಗದರಿಸಿದರೆ ತಂದೆಯೆಂದು ಭಾವಿಸಿ ಬುದ್ಧಿ ಹೇಳು. ಯೌವನಸ್ಥರನ್ನು ಅಣ್ಣ ತಮ್ಮಂದಿರೆಂದು, ವೃದ್ಧ ಸ್ತ್ರೀಯರನ್ನು ತಾಯಿಗಳೆಂದು, ಯೌವನ ಸ್ತ್ರೀಯರನ್ನು ಪೂರ್ಣ ಶುದ್ಧ ಭಾವದಿಂದ ಅಕ್ಕ ತಂಗಿಯರೆಂದು ಎಣಿಸಿ ಅವರಿಗೆ ಬುದ್ಧಿ ಹೇಳು. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಪೌಲನು ತಿಮೋತಿಯನಿಗೆ ಬರೀತಾ ಇದ್ದಾನೆ. ವೃದ್ಧನು ನಿನ್ನನ್ನು ಗದರಿಸಿದರೆ ಬುದ್ಧಿ ಹೇಳು, ಯೌವನಸ್ಥರನ್ನು ಅಣ್ಣ ತಮ್ಮಂದಿರೆಂದು, ವೃದ್ಧ ಸ್ತ್ರೀಯರನ್ನು ತಾಯಿ ಎಂದು, ಯೌವನ ಸ್ತ್ರೀಯರನ್ನು ಪೂರ್ಣ ಶುದ್ಧ ಭಾವದಿಂದ ಅಕ್ಕ ತಂಗಿ ಎಂದು ಬುದ್ಧಿ ಹೇಳು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ವೃದ್ಧರು ನಮ್ಮನ್ನು ಗದರಿಸುವಾಗ ನಾವು ಅವರು ಯಾವ ವಿಷಯವಾಗಿ ನಮ್ಮನ್ನು ಗದರಿಸುತ್ತಾರೆ ಎಂಬುದಾಗಿ ನಾವು ಅವರಿಗೆ ಗೌರವವನ್ನು ಕೊಡಬೇಕು. ಅವರು ಹೇಳುವಂತ ಮಾತುಗಳನ್ನು ಲಕ್ಷ್ಯದಿಂದ ಕೇಳುವಂತವರಾಗಬೇಕು. ಒಂದು ವೇಳೆ ಅವರು ವೃದ್ಧರು ನಮಗೆ ಏನು ವಿಷಯ ಇಲ್ಲದ ವಿಷಯಕ್ಕೆ ಅವರು ನಮ್ಮನ್ನು ಬೈಯುವಾಗ ಅವರಿಗೆ ನಾವು ಬುದ್ಧಿ ಹೇಳುವಂತವರಾಗಬೇಕು. ಈ ಲೋಕದಲ್ಲಿರ್ತಕ್ಕಂಥ ಯೌವನಸ್ಥರನ್ನು ಅಣ್ಣ ತಮ್ಮರೆಂದು ನಾವು ಬುದ್ಧಿ ಹೇಳುವಂತವರಾಗಬೇಕು. ಈ ಲೋಕದಲ್ಲಿರ್ತಕ್ಕಂಥ ವೃದ್ಧ ಸ್ತ್ರೀಯರನ್ನು ತಾಯಿ ಎಂಬುದಾಗಿ ಭಾವಿಸುವಂತವರಾಗಬೇಕು. ಈ ಲೋಕದಲ್ಲಿರ್ತಕ್ಕಂಥ ಯೌವನಸ್ಥ ಸ್ತ್ರೀಯರನ್ನು ಪೂರ್ಣ ಶುದ್ಧ ಭಾವದಿಂದ ಅಕ್ಕ ತಂಗಿ ಎಂಬುದಾಗಿ ಬುದ್ಧಿ ಹೇಳುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ವೃದ್ಧರು ಗದರಿಸುವಾಗ ಅವರಿಗೆ ಬುದ್ಧಿ ಮಾತು ಹೇಳುತ್ತಾ ಇದ್ದೇವಾ? ಈ ಲೋಕದಲ್ಲಿ ಅನೇಕ ಯೌವನಸ್ಥ ಮಕ್ಕಳು ತಮ್ಮದೇ ಆದಂತ ಇಷ್ಟಾರ್ಥವನ್ನು ಜೀವಿಸುತ್ತಾ, ಈ ಲೋಕದ ಜೀವಿತ ಜೀವಿಸುತ್ತಾ ನಾಶನ ಮಾರ್ಗದಲ್ಲಿ ಜೀವಿಸ್ತಾ ಇದ್ದಾರೆ. ಅವರಿಗೆ ನಾವು ಸ್ವಂತ ಅಣ್ಣ ತಮ್ಮ ಎಂಬ ಒಂದು ಭಾವದಿಂದ ಬುದ್ಧಿ ಹೇಳುತ್ತಾ ಇದ್ದೇವಾ? ಈ ಲೋಕದಲ್ಲಿ ಅನೇಕ ವೃದ್ಧ ಸ್ತ್ರೀಯರಿದ್ದಾರೆ. ಅವರು ಈ ಲೋಕದಲ್ಲಿ ಜೀವಿಸುವಾಗ ಏನಾದರೂ ಒಂದು ವಿಷಯ ಹೇಳುವಾಗ ಅವರು ನನ್ನ ತಾಯಿ ಎಂಬುದಾಗಿ ನಾವು ಭಾವಿಸುತ್ತಾ ಇದ್ದೇವಾ? ಈ ಲೋಕದಲ್ಲಿ ಅನೇಕ ಯೌವನಸ್ಥ ಸ್ತ್ರೀಯರಿದ್ದಾರೆ. ಅವರು ಈ ಲೋಕದಲ್ಲಿ ತಮ್ಮದೇ ಆದಂತ ಜೀವಿತವನ್ನು ಜೀವಿಸುತ್ತಾ ಇದ್ದಾರೆ. ಅವರು ಕೆಟ್ಟ ಮಾರ್ಗದಲ್ಲಿ ಜೀವಿಸುವಾಗ ನಮ್ಮ ಸ್ವಂತ ಅಕ್ಕ ತಂಗಿ ಎಂಬ ಭಾವದಿಂದ ಅವರಿಗೆ ನಾವು ಬುದ್ಧಿ ಹೇಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ?
ನಮ್ಮನ್ನು ಯೇಸು ಕ್ರಿಸ್ತನು ಮಗನು ಮಗಳು ಎಂಬುದಾಗಿ ಕರೆದಿದ್ದಾನೆ. ಆತನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಶುದ್ಧನು ಪರಿಶುದ್ಧನಾಗಿ ಜೀವಿಸಿದನು. ಒಂದು ತಪ್ಪನ್ನಾದರೂ ಮಾಡಲಿಲ್ಲ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಮೇಲೆ ಜವಾಬ್ದಾರಿ ಇದೆ, ನಮ್ಮ ಮೇಲೆ ಭಾರವಿದೆ. ಈ ಲೋಕದಲ್ಲಿರ್ತಕ್ಕಂಥ ವೃದ್ಧರು ತಂದೆ ಎಂಬುದಾಗಿ ಭಾವಿಸು, ವೃದ್ಧ ಸ್ತ್ರೀಯರನ್ನು ತಾಯಿ ಎಂಬುದಾಗಿ ಭಾವಿಸು, ಯೌವನಸ್ಥರನ್ನು ಅಣ್ಣ ತಮ್ಮಂದಿರೆಂಬುದಾಗಿ ಭಾವಿಸು, ಯೌವನಸ್ಥ ಸ್ತ್ರೀಯರನ್ನು ಅಕ್ಕ ತಂಗಿಯರೆಂಬುದಾಗಿ ಭಾವಿಸು ಎಂಬುದಾಗಿ ಹೇಳ್ತಾ ಇದೆ. ನಮ್ಮ ಭಾವನೆ ಈ ಒಂದು ದಿನದಲ್ಲಿ ಏನಾಗಿದೆ? ವೃದ್ಧರನ್ನು ನೋಡುವಾಗ ಇವರು ಯಾರು, ನಮಗೆ ಗೊತ್ತಿಲ್ಲದವರು, ಇವರ ವಿಷಯ ನಮಗೆ ಯಾಕೆ ಎಂಬುದಾಗಿ ನಾವು ಭಾವಿಸುತ್ತಾ ಇದ್ದೇವಾ? ಈ ಲೋಕದಲ್ಲಿ ಯವನಸ್ಥರು ಅಣ್ಣ ತಮ್ಮಂದಿರು ಎಂಬುದಾಗಿ ನಾವು ನೋಡ್ತಾ ಇದ್ದೇವಾ? ಅವರು ಈ ಲೋಕದಲ್ಲಿ ನಾಶನ ಮಾರ್ಗದಲ್ಲಿರುವಾಗ ಅವರಿಗೆ ಬುದ್ಧಿಯ ಮಾತು ನಾವು ಹೇಳುತ್ತಾ ಇದ್ದೇವಾ? ಏ, ಇವರ ವಿಷಯ ನಮಗೆ ಯಾಕೆ, ಇವರು ಯಾರೋ ನಮಗೆ ಗೊತ್ತಿಲ್ಲ, ನಮ್ಮ ಜೀವಿತ ನಾವು ಸರಿಯಾಗಿದ್ದರೆ ಸಾಕು ಎಂಬುದಾಗಿ ಈ ಲೋಕದಲ್ಲಿರ್ತಕ್ಕಂಥ ಯೌವನಸ್ಥರಿಗೆ ನಾವು ಅಸಡ್ಡೆ ಮಾಡುತ್ತಾ ಇದ್ದೇವಾ? ಈ ಲೋಕದಲ್ಲಿರ್ತಕ್ಕಂಥ ವೃದ್ಧ ಸ್ತ್ರೀಯರಿಗೆ ನಾವು ಯಾವ ರೀತಿಯಾಗಿ ನೋಡುತ್ತಾ ಇದ್ದೇವೆ? ತಾಯಿಯ ರೀತಿಯಲ್ಲಿ ನೋಡುತ್ತಾ ಇದ್ದೇವಾ? ಬೇರೆ ಯಾರ ತಾಯಿ ಇದ್ದಾಳೆ, ಇವರ ವಿಷಯ ನಮಗೆ ಯಾಕೆ ಎಂಬುದಾಗಿ ನಾವು ಜೀವಿಸ್ತಾ ಇದ್ದೇವಾ? ಈ ಲೋಕದಲ್ಲಿ ಯವನಸ್ಥ ಸ್ತ್ರೀಯರು ಇದ್ದಾರೆ, ಅವರದೇ ಆದಂತ ಜೀವಿತವನ್ನು ಜೀವಿಸುವಾಗ ನನ್ನ ತಂಗಿ, ನನ್ನ ಅಕ್ಕ ಎಂಬುದಾಗಿ ಅವರಿಗೆ ನಾವು ಬುದ್ಧಿ ಹೇಳುತ್ತಾ ಇದ್ದೇವಾ? ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಒಂದು ಸುಂದರ ಸಮಯವಾಗಿದೆ. ಲೋಕದಲ್ಲಿರ್ತಕ್ಕಂಥ ವೃದ್ಧರನ್ನು ನಮ್ಮ ತಂದೆ ಎಂಬುದಾಗಿ ನಾವು ಭಾವಿಸುತ್ತಾ ಇಲ್ಲ ಇರುವುದಾದರೆ, ಈ ಒಂದು ದಿನದಲ್ಲಿ ನಮ್ಮ ತಂದೆಗೆ ನಾವು ಯಾವ ರೀತಿಯಾಗಿ ಮಾತನಾಡುತ್ತೇವೋ, ಈ ಲೋಕದಲ್ಲಿರ್ತಕ್ಕಂಥ ವೃದ್ಧರನ್ನು ನಾವು ಅದೇ ರೀತಿಯಾಗಿ ಮಾತನಾಡಿಸುವಂತವರಾಗೋಣ. ಈ ಲೋಕದಲ್ಲಿ ನಮ್ಮ ಅಣ್ಣ ತಮ್ಮಂದಿರನ್ನು ನಾವು ಯಾವ ರೀತಿಯಾಗಿ ಗೌರವಿಸಿ ಬುದ್ಧಿಯ ಮಾತುಗಳನ್ನು ಹೇಳುತ್ತೇವೋ, ಈ ಲೋಕದಲ್ಲಿರ್ತಕ್ಕಂಥ ಜನರನ್ನು ಕೂಡ, ಯವನಸ್ಥ ಮಕ್ಕಳನ್ನು ಕೂಡ ನಾವು ಬುದ್ಧಿ ಹೇಳುವಂತವರಾಗೋಣ. ಈ ಲೋಕದಲ್ಲಿ ವೃದ್ಧ ಸ್ತ್ರೀಯರು ನಮ್ಮ ತಾಯಿಯ ಹಾಗೆ ನೋಡುವಂತವರಾಗೋಣ. ಈ ಲೋಕದಲ್ಲಿ ನಮ್ಮ ಸ್ವಂತ ಅಕ್ಕ ತಂಗಿಯರನ್ನು ಯಾವ ರೀತಿಯಾಗಿ ನಾವು ಬುದ್ಧಿ ಹೇಳುತ್ತೇವೋ, ಅದೇ ರೀತಿಯಾಗಿ ಈ ಲೋಕದಲ್ಲಿರ್ತಕ್ಕಂಥ ಸ್ತ್ರೀಯರನ್ನು ಕೂಡ ನಾವು ಅಕ್ಕ ತಂಗಿ ಎಂಬುದಾಗಿ ಬುದ್ಧಿ ಹೇಳುವಂತವರಾಗೋಣ. ಈ ರೀತಿಯಾಗಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.